ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಪುಷ್ಪ. ಒಂದಷ್ಟು ಒಳ್ಳೆ ವಿಚಾರಗಳನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೇನೆ ಸ್ನೇಹಿತರೆ. ಬೇರೆಯವರ ಗೆಲುವು ನಮಗೆ ಅತೃಪ್ತಿ, ಅಸಮಾಧಾನ ಉಂಟು ಮಾಡಿದರೆ ನಾವಿನ್ನೂ ಪರಿಪೂರ್ಣ ಮನುಷ್ಯರಾಗಿಲ್ಲ ಅಂತಲೇ ಅರ್ಥ ಸ್ನೇಹಿತರೆ. ಮತ್ತೊಬ್ಬರ ಯಶಸ್ಸು ನಮ್ಮ ನೆಮ್ಮದಿ ಹಾಳು ಮಾಡಬಾರ್ದು, ಬದಲಿಗೆ ಅವರನ್ನು ನಾವು ಅಭಿನಂದಿಸಬೇಕು. ನಿಜ ಅಲ್ವಾ ಸ್ನೇಹಿತರೆ? ಒಬ್ಬರೊಂದೊಳ್ಳೆ ಒಡವೆ ಇಟ್ಕೊಂಡಿದ್ದಾರೆ, ಒಬ್ಬರೊಂದೊಳ್ಳೆ ಸ್ಯಾರಿ ಹಾಕ್ಕೊಂಡಿದ್ದಾರೆ, ಒಬ್ಬರೊಂದೊಳ್ಳೆ ಡ್ರೆಸ್ ಹಾಕ್ಕೊಂಡಿದ್ದಾರೆ, ಒಬ್ಬರೊಂದೊಂದು ದೊಡ್ಡ ಬಂಗ್ಲೆ ಕಟ್ಟಿದ್ದಾರೆ, ಒಂದು ಕಾರ್ ತಗೊಂಡಿದ್ದಾರೆ, ಅವ್ರ ಲೈಫಲ್ಲಿ ಸೂಪರಾಗಿದ್ದಾರೆ ಅಂದರೆ ಅದನ್ನು ನೋಡಿ ಅಥವಾ ಹೆಚ್ಚು ಎತ್ತರವಾದ ಮಟ್ಟಕ್ಕೆ ಬೆಳೆದು ಹೆಚ್ಚು ಹೆಚ್ಚು ಸಾಧನೆ ಮಾಡಿದ್ದಾರೆ ಅಂದರೆ ಖಂಡಿತ ಅಂಥವರನ್ನು ನೋಡಿ ನೀವು ಸಂತೋಷ ಪಡಿ, ಖುಷಿ ಪಡಿ, ಅದು ಅವರನ್ನು ಅಭಿನಂದಿಸಿ ಸ್ನೇಹಿತರೆ. ಯಾಕೆ ಗೊತ್ತಾ? ಲಾ ಆಫ್ ಅಟ್ರಾಕ್ಷನ್ ಅಂತ ಹೇಳ್ತಾರೆ ಸ್ನೇಹಿತರೆ ಇದಕ್ಕೆ. ನಾವು ಅದನ್ನೆಲ್ಲ ನೋಡಿ ಆನಂದಿಸಿದಾಗ ಮತ್ತು ಅಭಿನಂದಿಸಿದಾಗ ಅದು ನಮ್ಮತ್ತ ಅಟ್ರ್ಯಾಕ್ಟ್ ಆಗುತ್ತಂತೆ. ನಾವೇನು ಕೊಡ್ತೀವಿ ಅದು ನಮಗೆ ಹೆಚ್ಚು ನಮ್ಮ ಕಡೆ ಬರುತ್ತಂತೆ ಸ್ನೇಹಿತರೆ. ನಾವು ನೆಗೆಟಿವಿಟಿಯನ್ನೇ ಜಾಸ್ತಿ ಸ್ಪ್ರೆಡ್ ಮಾಡೋದ್ರಿಂದ ಅಥವಾ ನಾವು ಬರೀ ನೆಗೆಟಿವ್ ಥಿಂಕ್ ಮಾಡೋದ್ರಿಂದ ಏನು ಸಹ ಅದು ಒಳ್ಳೆಯದಾಗಲ್ಲ ಆ್ಯಕ್ಚುಲಿ. ಹಾಗಾಗಿ ನಾವು ಅದನ್ನು ನೋಡಿ, ಒಬ್ಬರನ್ನ ಬೆಳವಣಿಗೆಯನ್ನು ನೋಡಿ ಸಂತೋಷ ಪಡೋದು, ಅಭಿನಂದಿಸೋದು, ಆ ಥರದ ಎಲ್ಲ ಒಳ್ಳೆಯ ಗುಣಗಳು ನಮ್ಮನ್ನು ಹೆಚ್ಚು ಎತ್ತರವಾದ ಮಟ್ಟಕ್ಕೆ ಏರಿಸುತ್ತೆ. ಅದಲ್ಲದೆ ತಿಳಿದಂಥ ಒಬ್ಬರು ಹೇಳ್ದಂಥ ಮಾತು ಸ್ನೇಹಿತರೆ, ಈ ಥರ ಹೊಟ್ಟೆ ಕಿಚ್ಚು, ದ್ವೇಷ, ಅಸೂಯೆ, ಸೇಡು ಎಲ್ಲ ಬಿಟ್ಟು ಸ್ವಲ್ಪ ನಾವು ಉದಾರ ಮನಸ್ಸಿನಿಂದ ವಿಶಾಲವಾದ ಹೃದಯ ಇಟ್ಕೊಂಡ್ರೆ ನಮ್ಮತ್ತ ಒಳ್ಳೊಳ್ಳೆ ವಿಚಾರಗಳು ಸಾಕಷ್ಟು ನಮ್ಮನ್ನು ಅಟ್ರ್ಯಾಕ್ಟ್ ಮಾಡುತ್ತಂತೆ, ಅಟ್ರ್ಯಾಕ್ಟ್ ಆಗಿ ನಮ್ಮತ್ತ ಬರುತ್ತಂತೆ ಸ್ನೇಹಿತರೆ. ತಿಳಿದಂಥ ಹಿರಿಯರು ಹೇಳ್ದಂಥ ಮಾತು ಸ್ನೇಹಿತರೆ. ಹಾಗಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡಿದೆ. ಈ ಕ್ಷಣನೇ ಬಿಟ್ಟುಬಿಡಿ. ನಿಮ್ಗೆ ಯಾವತ್ತಾದರೂ ಯಾರಾದರೂ ಚೆನ್ನಾಗಿರೋರನ್ನು ನೋಡಿ, ಅವರು ಸಂತೋಷವಾಗಿರೋದನ್ನು ನೋಡಿ ಸಹಿಸೋಕ್ಕಾಗದೆ ನಿಮ್ಮ ಮನಸ್ಸು ಆ ಥರದ್ದೊಂದು ಮನಸ್ಥಿತಿ ಇದೆ ಅಂದರೆ ಆ ಮನಸ್ಥಿತಿಯನ್ನು ಈ ಕ್ಷಣವೇ ಕಿತ್ತಾಕಿ ಸ್ನೇಹಿತರೆ. ಈಗ ನನ್ನ ಹತ್ರ ಹಣ ಇಲ್ಲ ಅಂದರೆ ನನ್ನ ಹತ್ರ ಹಣ ಇಲ್ಲ, ಹಣ ಇಲ್ಲ, ಹಣ ಇಲ್ಲ ಅಂತಿದ್ರೆ ಅಶ್ವಿನಿ ದೇವತೆಗಳು ಹಸ್ತು ಹಸ್ತು ಅಂತಿರ್ತಾರೆ ಅಂತೇಳ್ಬಿಟ್ಟು ಧಾರ್ಮಿಕ ವಿಧಾನದಲ್ಲಿ, ಧಾರ್ಮಿಕ ವಿಚಾರಗಳಲ್ಲಿ ಹೇಳಿದರೆ, ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಏನು ಹೇಳುತ್ತಪ್ಪ ಅಂದರೆ, ಕೆಲವೊಂದು ವಿಚಾರಗಳು ತಿಳಿದಂಥ ಹಿರಿಯರು ಒಂದಷ್ಟು ಜನ ವಿಚಾರವಂತರು ವಿಚಾರ ಮಾಡಿರುವಂಥದ್ದು ಏನಪ್ಪ ಅಂದರೆ, ನಾವೇನು ಮಾತನಾಡ್ತಿರ್ತೀವಿ, ನಾವೇನು ಹೆಚ್ಚು ಹೇಳ್ತಿರ್ತೀವಿ, ನಮ್ಮ ಮನಸ್ಸು ಅತ್ತ ಜಾಸ್ತಿ ಅಟ್ರ್ಯಾಕ್ಟ್ ಆಗುತ್ತಂತೆ ಸ್ನೇಹಿತರೆ. ಹಾಗಾಗಿ ನಾನು ಖುಷಿಯಾಗಿದ್ದೀನಿ, ನಾನು ನೆಮ್ಮದಿಯಾಗಿದ್ದೀನಿ, ನಾನು ಸಮಾಧಾನದಿಂದ ಇದ್ದೀನಿ. ನನಗೆ ಬೇರೆಯವರ ಬೆಳವಣಿಗೆಯನ್ನು ನೋಡಿದ್ರೂ ಕೂಡ ನನಗೆ ತುಂಬ ಖುಷಿಯಾಗುತ್ತೆ. ಇದು ಮಾತುಗಲ್ಲದೆ ಮನಸ್ಸಿನಿಂದ ಮಾಡಿದಾಗ ಎಲ್ಲ ಒಳ್ಳೆಯ ವಿಚಾರಗಳು ನಮ್ಮ ಹತ್ರ ಖಂಡಿತ ಅಟ್ರ್ಯಾಕ್ಟಾಗಿ ಬರುತ್ತಂತೆ ಸ್ನೇಹಿತರೆ. ಇದು ನನಗೂ ಗೊತ್ತಿರಲಿಲ್ಲ. ಒಂದೊಳ್ಳೆ ಬುಕ್ಕಲ್ಲಿ ಆ ಬುಕ್ಕನ್ನ ಓದಿದಾಗ ಎಲ್ಲ ಒಳ್ಳೆಯ ವಿಚಾರಗಳು ನನಗೆ ಗೊತ್ತಾಯಿತು ಸ್ನೇಹಿತರೆ. ಹಾಗಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡಿದೆ. ಹಾಗೆಯೇ ಸಾಕಷ್ಟು ವೀಡಿಯೋಸ್ಗಳಲ್ಲಿ ಸಾಕಷ್ಟು ವಿಚಾರವಂತರು ಈ ವಿಚಾರಗಳನ್ನು ಮುಕ್ತವಾಗಿ ತೆರೆದಿಟ್ಟಿದ್ದಾರೆ ಸ್ನೇಹಿತರೆ. ಹಾಗಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡಿದೆ. ಒಂದ್ಸರಿ ನೀವು ಕೂಡ ಟ್ರೈ ಮಾಡಿ ನೋಡಿ. ತಕ್ಷಣಕ್ಕೆ ಖಂಡಿತ ಬದುಕು ಬದಲಾಗದೆ ಇರಬಹುದು. ಕ್ರಮೇಣ ಆ ಎಲ್ಲ ಒಳ್ಳೆಯ ವಿಚಾರಗಳು ನಿಮ್ಮತ್ತ ಒಳ್ಳೆಯದನ್ನು ತಗೊಂಡು ಬರುತ್ತೆ. ಆವಾಗ ನಿಮಗೆ ಓ, ನಾವು ಆ ಥರ ಮಾಡಿದ್ದಕ್ಕೆ ಈ ಥರ ನಮಗೆ ಒಳ್ಳೊಳ್ಳೇದು ಬರ್ತಿದೆಯೇನೋ ಅಂತ ಅನಿಸ್ಲಿಕ್ಕೆ ಶುರುವಾಗುತ್ತೆ. ಖಂಡಿತ ಸ್ನೇಹಿತರೆ, ಒಮ್ಮೆ ಟ್ರೈ ಮಾಡಿ ನೋಡಿ. ಹಾಗೆ ನಿಮ್ಮ ಮನಸ್ಸನ್ನು ವಿಶಾಲವಾಗಿ ಇಟ್ಕೊಳ್ಳಿ, ನಿಮ್ಮ ಹೃದಯವನ್ನು ಮುಕ್ತವಾಗಿಟ್ಕೊಳ್ಳಿ ಸ್ನೇಹಿತರೆ. ಯಾರೂ ಬೇಜಾರಾಗಬೇಡಿ, ಹಾಗೆ ಅನ್ಯತಾ ಕೂಡ ಭಾವಿಸಬೇಡಿ ಸ್ನೇಹಿತರೆ. ಎಲ್ಲೋ ಬುಕ್ಕಲ್ಲಿ ಓದಿದಂಥದ್ದು, ವಿಚಾರವಂತರು ಹೇಳ್ದಂಥ ವಿಚಾರಗಳನ್ನು ನಾ ಕೇಳಿ ಕೇಳಿ ತಿಳ್ಕೊಂಡಿದ್ದೀನಿ. ಸೊ ಹಾಗಾಗಿ ಸ್ವಲ್ಪ ಶೇರ್ ಮಾಡಬೇಕು ಅನ್ನಿಸ್ತು, ಅದಕ್ಕೆ ಶೇರ್ ಮಾಡಿದೆ ಅಷ್ಟೇ. ಯಾರು ಅನ್ಯತಾ ಭಾವಿಸಬೇಡಿ ಸ್ನೇಹಿತರೆ. ತಪ್ಪಿದ್ದಲ್ಲಿ ಖಂಡಿತ ಕ್ಷಮೆ ಇರಲಿ ಅಂತ ಹೇಳ್ತಾ, ಎಲ್ಲರಿಗೂ ಒಳಿತಾಗಲಿ, ಎಲ್ಲರಿಗೂ ಶುಭವಾಗಲಿ. Thank you.